ನಮಸ್ಕಾರ ಕ್ರಿಕೆಟ್ ಪ್ರಿಯರೇ, ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದರ ಅರವತ್ತೆಂಟನೇ ಪಂದ್ಯ ದೆಹಲಿಯ ಅರುಣ್ ಜೇಟ್ಲಿ ಕ್ರೀಡಾಂಗಣದಲ್ಲಿ ನಡೆಯಿತು. ಈ ಪಂದ್ಯದಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ತಂಡವು ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ ಭರ್ಜರಿ ಪ್ರದರ್ಶನ ನೀಡಿ ಒಂದು ಹಂಡ್ರೆಡ್ ಹತ್ತು ರನ್ಗಳ ಅಂತರದಿಂದ ಜಯ ಸಾಧಿಸಿತು. ಮೊದಲು ಟಾಸ್ ಗೆದ್ದ ಹೈದರಾಬಾದ್ ಬ್ಯಾಟಿಂಗ್ ಆಯ್ದುಕೊಂಡಿತು. ಆರಂಭಿಕ ಆಟಗಾರರಾದ ಅಭಿಷೇಕ್ ಶರ್ಮಾ ಮತ್ತು ಟ್ರಾವಿಸ್ ಹೆಡ್ ಭರ್ಜರಿ ಶುಭಾರಂಭ ನೀಡಿದರು. ಇಬ್ಬರೂ ಕೂಡ ಮೊದಲ ಆರು ಪಾಯಿಂಟ್ ಐದು ಓವರ್ಗಳಲ್ಲಿ ತೊಂಬತ್ತೆರಡು ರನ್ ಗಳಿಸಿದರು. ಅಭಿಷೇಕ್ ಶರ್ಮಾ ಹದಿನಾರು ಎಸೆತಗಳಲ್ಲಿ ಮೂವತ್ತೆರಡು ರನ್ ಹೊಡೆದು ಔಟಾದರು. ಅವರ ಬಳಿಕ ಬಂದ ಹೆನ್ರಿಕ್ Klaasen ವೇಗದ ಆಟವಾಡಿದರು. ಅವರು ಕೇವಲ ಮೂವತ್ತೊಂಬತ್ತು ಎಸೆತಗಳಲ್ಲಿ ಒಂದು ನೂರು ಐದು ರನ್ ಗಳಿಸಿದರು. ಈ ಶತಕವನ್ನು ಅವರು ಕೇವಲ ಮೂವತ್ತೇಳು ಎಸೆತಗಳಲ್ಲಿ ಪೂರ್ಣಗೊಳಿಸಿ ಐಪಿಎಲ್ ಇತಿಹಾಸದಲ್ಲೇ ಮೂರನೇ ವೇಗದ ಶತಕದ ದಾಖಲೆ ನಿರ್ಮಿಸಿದರು. ಅವರ ಬ್ಯಾಟಿಂಗ್ನಲ್ಲಿ ಏಳು ಬೌಂಡರಿ ಮತ್ತು ಒಂಬತ್ತು ಸಿಕ್ಸರ್ ಇದ್ದವು. ಟ್ರಾವಿಸ್ ಹೆಡ್ ಕೂಡ ನಲವತ್ತು ಎಸೆತಗಳಲ್ಲಿ ಎಪ್ಪತ್ತಾರು ರನ್ ಗಳಿಸಿದರು. ಇಶಾನ್ ಕಿಶನ್ ಇಪ್ಪತ್ತು ಎಸೆತಗಳಲ್ಲಿ ಇಪ್ಪತ್ತೊಂಬತ್ತು ರನ್ ಮಾಡಿದರು. ಅಂತಿಮವಾಗಿ ಹೈದರಾಬಾದ್ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಎಪ್ಪತ್ತೆಂಟು ರನ್ ಗಳಿಸಿತು. ಕೆಕೆಆರ್ ಬೌಲಿಂಗ್ನಲ್ಲಿ ಸುನಿಲ್ ನರೈನ್ ಎರಡು ವಿಕೆಟ್ ಪಡೆದರೆ ವೈಭವ್ ಅರೋರಾ ಒಂದು ವಿಕೆಟ್ ಪಡೆದರು. ಇನ್ನೂರ ಎಪ್ಪತ್ತೆಂಟು ರನ್ಗಳ ಬೃಹತ್ ಗುರಿ ಬೆನ್ನಟ್ಟಲು ಕೆಕೆಆರ್ ಆರಂಭದಲ್ಲೇ ಸಂಕಷ್ಟಕ್ಕೆ ಒಳಗಾಯಿತು. ಸುನಿಲ್ ನರೈನ್ ಮೂವತ್ತೊಂದು ರನ್ ಗಳಿಸಿದರು. ಡಿ ಕಾಕ್ ಕೇವಲ ಒಂಬತ್ತು ರನ್ಗೆ ಔಟ್ ಆದರು. ನಾಯಕ ರಹಾನೆ ಹದಿನೈದು ರನ್ ಮಾಡಿದರು. ರಿಂಕು ಸಿಂಗ್ ಒಂಬತ್ತು ರನ್ಗೆ ಔಟಾದರೆ ಆಂಡ್ರೆ ರಸೆಲ್ ಮೊದಲ ಎಸೆತದಲ್ಲೇ ಔಟಾಗಿ ಗೋಲ್ಡನ್ ಡಕ್ ಆಗಿದರು. ರಿಂಕು ಮತ್ತು ರಸೆಲ್ ಅವರನ್ನು ಹರ್ಷ್ ದುಬೆ ಎರಡು ಸತತ ಎಸೆತಗಳಲ್ಲಿ ಔಟ್ ಮಾಡಿ ಮಾಡಿದ್ರು. ಅಂಗ್ಕ್ರಿಶ್ ರಘುವಂಶಿ ಹದಿನಾಲ್ಕು ರನ್ ಮಾಡಿದರು. ಆದರೆ ಕೊನೆಗೆ ಮನೀಶ್ ಪಾಂಡೆ ಮತ್ತು ಹರ್ಷಿತ್ ರಾಣಾ ಕೆಲವೊಂದು ಚೆನ್ನಾದ ಬೌಂಡರಿ ಹೊಡೆದು ಹೋರಾಟ ನೀಡಿದರು. ಮನೀಶ್ ಇಪ್ಪತ್ತೆರಡು ಎಸೆತಗಳಲ್ಲಿ ಮೂವತ್ತೇಳು ರನ್, ಹರ್ಷಿತ್ ಇಪ್ಪತ್ತೊಂದು ಎಸೆತಗಳಲ್ಲಿ ಮೂವತ್ನಾಲ್ಕು ರನ್ ಗಳಿಸಿದರು. ಆದರೆ ತಂಡವು ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಒಂದು ಹಂಡ್ರೆಡ್ ಅರವತ್ತೆಂಟು ರನ್ಗೆ ಆಲ್ಔಟ್ ಆಯಿತು. ಹೈದರಾಬಾದ್ ಬೌಲಿಂಗ್ನಲ್ಲಿ ಜಯದೇವ್ ಉನಾದ್ಕಟ್, ಹರ್ಷ್ ದುಬೆ ಮತ್ತು ಇಶಾನ್ ಮಾಲಿಂಗ ತಲಾ ಮೂರು ವಿಕೆಟ್ ಪಡೆದರು. ಇದರಿಂದ ಹೈದರಾಬಾದ್ಗೆ ಒಂದು ಹಂಡ್ರೆಡ್ ಹತ್ತು ರನ್ಗಳ ಭರ್ಜರಿ ಜಯ ಲಭಿಸಿತು. Klaasen man of the match ಆಗಿ ಆಯ್ಕೆಯಾಗುವ ಸಾಧ್ಯತೆ ಹೆಚ್ಚು. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.